ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಇವಾಗ ಒಂದು ಫ್ರೆಂಚ್ ಫ್ರೈಸ್ ಮಾಡೋದು ತೋರಿಸ್ತೀನಿ. ಮೊದಲಿಗೆ ಆಲೂಗಡ್ಡೆ ಎಲ್ಲ ಸಣ್ಣಗೆ ಹೆಚ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಫ್ರೀಝರಲ್ಲಿ ಇಟ್ಟಿದ್ದೆ ಫ್ರೆಂಡ್ಸ್. ಇದೆಲ್ಲ ಗಟ್ಟಿಯಾಗಿಬಿಟ್ಟಿದೆ ನೋಡಿ, ಈ ಥರ ಆಗಬೇಕು, ತುಂಬ ಗಟ್ಟಿಯಾಗಿದೆ. ಆಮೇಲೆ ಇದಕ್ಕೇನಿಲ್ಲ, ಸಾಲ್ಟು ಮತ್ತು ಪೆಪ್ಪರ್ ಅಷ್ಟೇ ಸಾಕು. ಬನ್ನಿ ಫ್ರೆಂಡ್ಸ್, ಈಗ ಮೊದಲಿಗೆ ಎಣ್ಣೆ ಇಟ್ಕೊಂಬಿಡೋಣ. ಎಣ್ಣೆ ಕಾದಿದೆ. ಈಗ ಇದರಲ್ಲಿ ಆಲೂಗಡ್ಡೆ ಎಲ್ಲ ಹಾಕಿ ಕರ್ಕೊಂಬಿಡೋಣ. ನಾನು ಇದರಲ್ಲಿ ಸಿಪ್ಪೆ ತೆಗ್ದಿಲ್ಲ, ಸಿಪ್ಪೆ ತೆಗಿದೆ ಹಾಗೇ ಮಾಡ್ತಾಯಿದ್ದೀನಿ ಫ್ರೆಂಡ್. ಆಲೂಗಡ್ಡೆ ಸಿಪ್ಪೆ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಾನು ಇದರಲ್ಲಿ ಸಿಪ್ಪೆ ತೆಗ್ದಿಲ್ಲ. ಈ ಆಲೂಗಡ್ಡೆನೂ ತುಂಬ ಎಳೆಯ ಎಳೆದಾಗಿತ್ತು, ಅದಕ್ಕೋಸ್ಕರ ನಾನು ಹಾಗೆ ಹಾಕಿದ್ದೀನಿ. ನೀವು ಬೇಕಾದರೆ ಸಿಪ್ಪೆ ತೆಗೆದು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೊಳ್ಳೋಣ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಾನೆಲ್ಲ ಬರೀ ಸಿಂಪಲ್ಲಾಗಿರೋ ಮತ್ತು ಟೇಸ್ಟ್ಫುಲ್ಲಾಗಿರೋ ಅಂಥ ರೆಸಿಪಿಗಳೇ ತೋರಿಸೋದು. ಜಾಸ್ತಿ ಟೈಮು ತಗೊಳ್ಳಲ್ಲ, ಈಸಿಯಾಗಿರುತ್ತೆ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇದು ಆಗಿದೆ ನೋಡಿ. ಈಗ ಗರಿ ಗರಿಯಾಗಿ ಆಗಿದೆ. ಇದಕ್ಕೆ ಬಿಸಿ ಇರೋವಾಗಲೇ ಸಾಲ್ಟು ಹಾಕ್ಬಿಡೋಣ, ಸ್ವಲ್ಪ ಪೆಪ್ಪರ್ ಸ್ವಲ್ಪ ಹಾಕ್ಬಿಡೋಣ. ಈ ಥರ ಮಕ್ಕಳು ಅರ್ಜೆಂಟ್ ಮಾಡ್ತಾರಲ್ಲ ಫ್ರೆಂಡ್ಸ್, ಸ್ಕೂಲಿಂದ ಬಂದು ಅವ್ರು ನಮ್ಗೆ ಟೈಮು ಕೊಡೋದಿಲ್ಲ, ನಮಗೂ ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗೋಗಿರುತ್ತೆ. ಅವ್ರು ಕೇಳಿದ ತಕ್ಷಣ ಅರ್ಜೆಂಟ್ಗೆ ನಾವು ಈ ಥರ ಮಾಡಿ ಕೊಡ್ಬೋದು. ಅಂಗಡಿಯಲ್ಲಿ ಮಾರೋದೇ ಅವ್ರು ಅಜಿನಮೋಟೊ ಹಾಕಿರ್ತಾರೆ, ಸೋಡಾ ಹಾಕಿರ್ತಾರೆ. ಇದು ಹೆಲ್ದಿಯಾಗಿರುತ್ತೆ ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ. ನನ್ನ ಮಗ ಹೇಳ್ತಾ ಇದ್ದಾನೆ ಒಂದು ಸ್ವಲ್ಪ ಖಾರದ ಪುಡಿನೂ ಹಾಕು ಅಂತ, ಅದಕ್ಕೆ ಲೈಟಾಗಿ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕ್ತಾಯಿದ್ದೀನಿ.
ಎಲ್ಲ ಈ ಥರ ಮಿಕ್ಸ್ ಮಾಡಿಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳು ಹೆಲ್ದಿಯಾಗಿರ್ತಾರೆ. ನೋಡಿ, ತುಂಬ ಟೇಸ್ಟಿಯಾಗಿದೆ. ನೋಡಿ, ನೀವು ಮಕ್ಕಳಿಗೆ ಅರ್ಜೆಂಟ್ಗೆ ಈ ಥರ ಮಾಡಿಕೊಡ್ಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇದೆ. ನೋಡಿ, ಫುಲ್ಲಾಗಿ ಗಟ್ಟಿಯಾಗೇ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಫ್ರೆಂಡ್ಸ್ ಹೇಗಿತ್ತು ಅಂತ. Thank you.